ಸ್ನೇಹಿತರೆ, 2024ರ ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ತಿಂಗಳುಗಳು ಹತ್ತಿರದಲ್ಲಿದೆ. ಹಾಗಾಗಿ ನಮ್ಮ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅತಿ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಮಹಿಳಾ ಮೀಸಲಾತಿ ಅಡಿಯಲ್ಲಿ ನನಗೆ ಟಿಕೆಟ್ ಸಿಕ್ಕೇ ಸಿಕ್ಕುತ್ತೆ ಅನ್ನೋ ಅತಿಯಾದ ವಿಶ್ವಾಸದಲ್ಲಿ ನಮ್ಮ ಹಿರಿಯ ಮಹಿಳಾ ಕಾಂಗ್ರೆಸ್ ಮುಖಂಡರಾದಂಥ, ಮುಖಂಡರನ್ನೋದಕ್ಕಿಂತ ಅವ್ರ ಕಾರ್ಯಕರ್ತರು, ಅವ್ರ ಇಡೀ ಕುಟುಂಬನೇ ಕಾಂಗ್ರೆಸ್ಗೆ ಅವಿರತವಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅಂಥವ್ರನ್ನ ಇವತ್ತು ನಾನು ಭೇಟಿ ಮಾಡೋಕೆ ಬರ್ತಾ ಇದ್ದೀನಿ. ಅದು ಸಂಕ್ರಾಂತಿ ಹಬ್ಬದ ದಿನ ಅವ್ರ ಮನೆಗೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ಯಾವ ರೀತಿ ಸೂರ್ಯನು ದಿಕ್ಕನ್ನು ಬದಲಿಸಿ ಒಳ್ಳೇದು ಮಾಡ್ತಾನೆ, ಹಾಗೆ ಅಕ್ಕ ಶಾಂತಕುಮಾರಿ ಅವ್ರಿಗೆ ರಾಜಕೀಯದಲ್ಲಿ ಒಂದು ಹೊಸ ಬದುಕು, ಅಂದರೆ ಬದುಕನ್ನೋದಕ್ಕಿಂತ ತಿರುವು ಕೊಡಲಿ, ಅತಿಯಾದ ಒಂದು ಆತ್ಮವಿಶ್ವಾಸ ಇಟ್ಕೊಂಡಿರೋಂಥ ಶಾಂತಕುಮಾರಿ ಅಕ್ಕ ಅವ್ರಿಗೆ ಕೋಲಾರ ಮಹಿಳಾ ಮೀಸಲು ಕ್ಷೇತ್ರದಿಂದ ಟಿಕೆಟ್ ಕೊಟ್ಟರೆ ಏನು ಮಹಿಳಾ ಮೀಸಲಾತಿ ಅನ್ನೋ ಸಂಕಲ್ಪ ತೊಟ್ಟಿದ್ದಾರೋ ಅದಕ್ಕೆ ವಿಶೇಷವಾದ ಅರ್ಥ ಸಿಗುತ್ತೆ ಅನ್ನೋದು ನನ್ನ ಭಾವನೆ ಆಗಿದೆ. ನೋಡೋಣ, ಅಕ್ಕ ಶಾಂತಕುಮಾರ್ ಅವ್ರ ಮನೆಗೆ ಬರ್ತಾ ಇದ್ದಾನೆ. ಅಕ್ಕ ಇದ್ದಾರೆ. ಅಕ್ಕ ನಮಸ್ಕಾರ,
ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ. ಸಂಕ್ರಾಂತಿ ಹಬ್ಬದ ಶುಭಾಶಯ ನಿಮಗೂ ನಿಮಗೂ ನಿಮ್ಮ ಕುಟುಂಬಕ್ಕೂ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ರಾಜಕಾರಣದಲ್ಲಿ ಮಿಂಚೋದಕ್ಕೆ ಮುಂದೆ ಬಂದಿದ್ದೀರಾ.
ತುಂಬ ಸಂತೋಷ.
ನೋಡೋಣ, ಕುತ್ಕೊಳ್ಳಿ. ಸ್ನೇಹಿತರೆ ನೋಡಿ, ಅಕ್ಕ ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ.
ನಾಡಿನ ಸಮಸ್ತ ಜನರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಶಾಂತಕುಮಾರಿ, ಕೋಲಾರ.
ನಿಮ್ಮ ಶಾಂತಕುಮಾರಿ ಅನ್ನೋದಕ್ಕಿಂತ ನಮ್ಮೆಲ್ಲರ ಶಾಂತಕುಮಾರಿ
ನಮ್ಮೆಲ್ಲರ ಶಾಂತಕುಮಾರಿ ನಾನು.
ನಿಮ್ಮೆಲ್ಲರ ಶಾಂತಕುಮಾರಿ ಅನ್ನೋದಕ್ಕೆ ನೀವು ಒಂದು ಉತ್ತಮ ಉದಾಹರಣೆ ಅಂದರೆ ನಮ್ಮ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ನಿಮ್ಮ ಪೋಸ್ಟರ್ಗಳು ಹಂಚ್ತಾ ಇದೆ.
ಹಾಂ,
ಕ್ರಿಸ್ಮಸ್ ಹಾಗೂ 2024ರ ಶುಭಾಶಯಗಳಂತ ನಾನು ಹೋದ ಕಡೆ ಎಲ್ಲ ರಾರಾಜಿಸ್ತಾ ಇದ್ರಿ.
ಕೋರಿದ್ದೀವಿ.
ಅಕ್ಕ, ಏನಿದು ಅತಿಯಾದ ವಿಶ್ವಾಸ ನಿಮ್ಮದು? ಟಿಕೆಟ್ ನಿಮಗೆ ಸಿಗುತ್ತಾ?
ಖಂಡಿತವಾಗ್ಲೂ ಸಿಗುತ್ತೆ. ಆಶಾದಾಯಕವಾಗಿದೆ ನನ್ನ ಒಂದು ಪರಿಸ್ಥಿತಿ. ನಮ್ಮ ಧುರೀಣರಲ್ಲಿ ನಾನು ಭೇಟಿ ಮಾಡಿದಾಗ ನನಗೆ ಸಿಕ್ಕಂಥ ಒಂದು ಸಕಾರಾತ್ಮಕ ಒಂದು ಪ್ರತಿಕ್ರಿಯೆ ಏನಿದೆ ಅದು ನನ್ನಲ್ಲಿ ಆತ್ಮವಿಶ್ವಾಸವನ್ನು ತುಂಬಿದೆ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ನನಗೆ ಸಿಗುತ್ತೆ, 100ಕ್ಕೆ 100ರಷ್ಟು ನಂಬಿಕೆ ನನಗಿದೆ.
ಹ್ಞೂ ಹ್ಞೂ ಹ್ಞೂ
ಮಹಿಳಾ ಮೀಸಲಾತಿ ಬಿಲ್, ನಾರಿ ಶಕ್ತಿ ವಂದನ್ ಏನು ಬಿಲ್ಲು ಹೊಸ ಸಂಸತ್ ಭವನದಲ್ಲಿ ಮೊದಲನೇ ಬಿಲ್ಲಾಗಿ ಪಾಸಾಗಿದೆ.
ಹ್ಞೂ ಹ್ಞೂ
ಇದು ಪಾಸಾಗಿ ಅದನ್ನು ನಮ್ಮ ಘನ ಕಾಂಗ್ರೆಸ್ ಸರ್ಕಾರ ಎಲ್ಲ ಕಡೆ ಅದನ್ನು ಈಗಾಗಲೇ ತೆಲಂಗಾಣದಲ್ಲಿ ಅದನ್ನು ಅನುಷ್ಠಾನಕ್ಕೆ ತಂದಿದೆ. ತಂದು ಆ ಒಂದು ಹೌದೌದು ಎಫೆಕ್ಟ್ ಆಗಿದೆ,
ಅಂದರೆ ಈ ನಾರಿ ವಂದನ್ ಎಫೆಕ್ಟ್ ಆಗಿದೆಯಾ? ಅಂದರೆ ಈಗ ತೆಲಂಗಾಣದಲ್ಲಿ ನಿಮ್ಮ ಮೊದಲ ಪ್ರಯೋಗ ಏನಾಗಿದೆ? ಎಷ್ಟು ಜನ ಆಗಿದ್ದಾರೆ ಮಹಿಳೆಯರು?
ಪ್ರಯೋಗ ಸಕ್ಸಸ್ ಆಗಿದ್ದಾರೆ. ಅಲ್ಲಿ ಸುಮಾರು 4 ಜನ ಮಹಿಳೆಯರು, ಅದರಲ್ಲಿ ಮೊದಲನೆಯವರು ಸೀತಕ್ಕ, ಬರೆಲಕ್ಕ, ಇನ್ನು ಮುಂತಾದವರು ಬರಲಕ್ಕ ಸತ್ತೋಗಿದ್ದಾರೆ.
ಹಾಂ, ಹ್ಞೂ ಬರಲ್ಲಕ್ಕ ಸೋತೋಗಿದ್ದಾರಲ್ಲ ಮಹಿಳೆಯರು.
ಇವ್ರಿಗೆ ಟಿಕೆಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ
ಕಾಂಗ್ರೆಸ್ನಲ್ಲಿ ಎಲ್ಲ ಜಾತಿಯವ್ರಿಗೂ ಟಿಕೆಟ್ ಕೊಟ್ಟಿದ್ದಾರೆ ತೆಲಂಗಾಣದಲ್ಲಿ.
ಹ್ಞೂ
ಮುಸಲ್ಮಾನರಿಗೆ, ಬ್ರಾಹ್ಮಣರಿಗೆ, ಶೆಟ್ಟರಿಗೆ, ಕ್ರೈಸ್ತರಿಗೆ ಎಲ್ಲರಿಗೂ ಸಹ ಕೊಟ್ಟಿದ್ದಾರೆ. ಟಿಕೆಟ್ ಹಂಚಿಕೆ ಆದರೆ ಅದು ಸೋಲು ಗೆಲುವು ಅದು ಬೇರೆ ವಿಷಯ. ಅದು ಟಿಕೆಟ್ ಅಂತೂ ಮಹಿಳೆಯರಿಗೆ ಗುರುತಿಸಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಈಗ ಕರ್ನಾಟಕದಲ್ಲೂ ಕೊಡ್ತಾರೆ.
ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ನಿಮ್ಗೆ 2023ರಲ್ಲೇ ಕೊಡ್ಬೋದಾಗಿತ್ತು.
ಕೊಡ್ಬೋದಾಗಿತ್ತು,
ಯಾಕಂದರೆ ಅತಿ ಹೆಚ್ಚು ಮೀಸಲು ಕ್ಷೇತ್ರಗಳಲ್ಲಿ ಮಹಿಳೆಯರು ಕೊಡ್ಬೋದಾಗಿತ್ತು. ಇವಾಗ ನಮ್ಮ ನಯನ ಮೋಟಮ್ಮ ಇರ್ಬೋದು, ಇಲ್ಲ ನಮ್ಮ ಮೋಟಮ್ಮನ ಮಗಳು ನಯನ ಮೋಟಮ್ಮ ಒಬ್ಬರಿಗೆ ಬಿಟ್ಟರೆ ಪರಿಶಿಷ್ಟ ಜಾತಿಯಲ್ಲಿ ಉಳಿದವ್ರಿಗೆ ಯಾರಿಗೂ ಕೊಡಲಿಲ್ಲ.
ವಿಧಾನಸಭಾ, ಹೌದೌದು. ಹ್ಞೂ ಹ್ಞೂ ಕೊಡಲಿಲ್ಲ. ಇಲ್ಲ, ರೂಪ ಇವರಿದ್ದಾರಲ್ಲ.
ಅದು ಮಾಮೂಲಿನಕ್ಕ. ಅದು ರೂಪಕಲಾ ಶಶಿಧರ್ ಅವರು ಬಂದು ಅವ್ರಿಗೆ ರಾಜಕೀಯ ಕೃಪಾ ಕಟಾಕ್ಷ ಇದೆ, ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಹಂಗಾಗಿ ಅವರು ಮುಂಚೂಣಿಯಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ಹೌದೌದು, ಹೌದು ಹೌದು ಹೌದು.
ಹೊಸಬರಿಗೆ ನಾನು ಅವಕಾಶ ಹೇಳ್ತಾ ಇರೋದು, ಹೊಸಬರು ಕೊಡ್ಬೋದಾಗಿತ್ತಲ್ಲ.
ಇಲ್ಲ ಇಲ್ಲ, ಕೊಡ್ಬೋದಾಗಿತ್ತು, ಕೊಟ್ಟಿಲ್ಲ. ಈ ಸಾರಿ ಲೋಕಸಭಾ ಎಲೆಕ್ಷನ್ಗಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಅಲ್ಲ, ನನ್ನ ಒಂದು ಅನಿಸಿಕೆ ಪ್ರಕಾರ ಈಗ ಹೊಸದಾಗಿ ಕೇಳ್ತಾ ಇರೋದೇನಪ್ಪ ಅಂದರೆ, ಕೇಂದ್ರದಲ್ಲಿ ಅಂದರೆ ಈಗ NDA India ಮೈತ್ರಿಕೂಟ ಅಂತ ಮಾಡಿಕೊಂಡು ಖರ್ಗೆ ಅವ್ರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ಕೊಂಡಿರೋದ್ರಿಂದ ದಲಿತರಲ್ಲಿ ಲೋಕಸಭೆಗೆ ಅತಿ ಹೆಚ್ಚು ವಿಶ್ವಾಸ ಗಳಿಸ್ಬೋದಾ ಮತಗಳು?
ಹ್ಞೂ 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 ಅಧ್ಯಕ್ಷರು. ಹ್ಞೂ ಹ್ಞೂ ಖಂಡಿತವಾಗ್ಲು, ಖಂಡಿತವಾಗ್ಲು.
ದಲಿತ ಮತದಾರರ ಮೇಲೆ ಈಗ ಕಾಂಗ್ರೆಸ್ಸು ಏನೀಗ ಮುಳುಗ್ತಾರ ಹಡಗು ಅಂತ BJP ಅಂದರೆ ಮೈತ್ರಿ BJP ಸರ್ಕಾರದವರು ಇನ್ನೇನು ಕಾಂಗ್ರೆಸ್ಸು ಮುಳುಗ್ತಾರ ಹಡಗು, ರಾಮ ಮಂದಿರ ಹೆಸರಲ್ಲಿ ಕಂಪ್ಲೀಟ್ ನಾವು ಕಾಂಗ್ರೆಸ್ನ ಮುಳುಗಿಸ್ತೀರಿ ಅಂತ ಅವರು ಈಗ ಜಾಸ್ತಿ ಉತ್ಸುಕರಾಗಿದ್ದಾರೆ.
ಹೌದು. ಹಾಂ ಹಾಂ ಹ್ಞೂ ಉತ್ಸುಕರಾಗಿದ್ದಾರೆ.
ಅಂಥದ್ರಲ್ಲಿ ಏನಾಗಿದೆ ಅಂದರೆ, ನೀವೀಗ ಅತಿಯಾದ ಆತ್ಮವಿಶ್ವಾಸ ಖರ್ಗೆ ಅವ್ರ ಮೇಲೆ ಇಟ್ಟಿದ್ದಾರೆ.
ಹೌದು
ಅಂದರೆ ಏನಪ್ಪ ಅಂದರೆ, ಖರ್ಗೆ ಅವರು ಹಿರಿಯ ದಲಿತ ನಾಯಕರು, ಈಗ 50 ವರ್ಷಗಳ ರಾಜಕೀಯ ಅನುಭವ ಇರೋದ್ರಿಂದ ಅವ್ರನ್ನ ನಾವು ಈಗ ಪ್ರಧಾನಿ ಅಂತ ಘೋಷಣೆ ಮಾಡಿದರೆ ಅತಿ ಹೆಚ್ಚು ಸ್ಥಾನಗಳು ಗೆದ್ದು ಮತ್ತೆ ನಾವು ಸರ್ಕಾರ ಹಿಡಿಬೋದು ಅನ್ನೋ ವಿಶ್ವಾಸದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಈಗ ಮಹಿಳಾ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ ಹೌದು ಹೌದು. ಪ್ರಯೋಗ ಮಾಡ್ತಾ ಇದ್ದಾರೆ. ಮಹಿಳಾ ಅಸ್ತ್ರ ಅಂತ ಅನ್ನೋದಕ್ಕಿಂತಲೂ ಈಗ ಖರ್ಗೆ ಅವರನ್ನ ಇಂಡಿಯಾ ಕೂಟಕ್ಕೆ ಇವರನ್ನು ಅಧ್ಯಕ್ಷರನ್ನಾಗಿ ಮಾಡಿರೋದು ಮುಂದಿನ ಪ್ರಧಾನಿ ಅಂತಲೇ ಬಿಂಬಿಸೋದಕ್ಕೋಸ್ಕರನೇ ಇದು ಮಾಡಿರೋದು. ಇದು ನನಗೆ ತಿಳಿದ ಮಟ್ಟಿಗೆ ಈ ಒಂದು ತೀರ್ಮಾನ ಏನು ತಗೊಂಡಿದೆ ಈ ಇಂಡಿಯಾ ಮೈತ್ರಿಕೂಟ, ಅದು ಒಂದು ಬಹಳ ಒಳ್ಳೆಯ ತೀರ್ಮಾನ ತಗೊಂಡಿದ್ದಾರೆ. ಯಾಕಂತಂದರೆ ಈಗಾಗಲೇ ಗೊಂದಲ ಇತ್ತು, ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು, ಕಾಂಗ್ರೆಸ್ನಲ್ಲಿ ಒಳ್ಳೆ ಸೀನಿಯರ್ಸ್ ಇಲ್ಲ, ಪ್ರಧಾನಿ ಅಭ್ಯರ್ಥಿಗಳಿಲ್ಲ, ಇದೆಲ್ಲ ಗೊಂದಲಗಳಿತ್ತು. ಈಗ ಇಂಡಿಯಾ ಮೈತ್ರಿಕೂಟನೇ ಒಪ್ಕೊಂಡಿದೆ, ಮತ್ತು ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ AICC ಅಧ್ಯಕ್ಷರು ಖರ್ಗೆ ಅವರಾಗಿರೋದ್ರಿಂದ ಖಂಡಿತ ಇದು ಸುಸೂತ್ರ.
ಈಗ ನನಗೊಂದು ಡೌಟ್, ಈ ಕಾಂಗ್ರೆಸ್ ಅವ್ರಿಗೆ ಪರಿಶಿಷ್ಟರು ಅಲ್ಪಸಂಖ್ಯಾತರು ಅಂದರೆ ಅವ್ರು ಬಿಟ್ಟರೆ ಬೇರೆಯವ್ರನ್ನ ಡಿಪೆಂಡ್ ಮಾಡಲ್ಲ.
ಹ್ಞೂ ಹ್ಞೂ ಅವರೇನೆ ಆಧಾರ,
ಯಾಕೆ?
ಡಿಪೆಂಡ್ ಮಾಡಲ್ಲ ಅಂತಿಲ್ಲ ಇಲ್ಲಿ.
ಈಗ ನಮಗೆ ಅವರು ಅಸ್ತ್ರ ಏನಪ್ಪ ಅಂದರೆ ಕಾಂಗ್ರೆಸ್ ಅವ್ರಿಗೆ ದಲಿತರು ಅಲ್ಪಸಂಖ್ಯಾತರು ಇವು ಎರಡೇ ನಮ್ಮ ಮತ ಬ್ಯಾಂಕ್ ಅಂದ್ಬಿಟ್ಟು ಪರಿಗಣಿಸಿದ್ದಾರೆ.
ಹ್ಞೂ ಹಾಂ ಹಾಂ ಪರಿಗಣಿಸಿರೋದು ಹೌದು, ಅದು ಹೇಳ್ತೀನಿ, ನಾನು ಹೇಳ್ತೀನಿ.
ಈಗ ಅತಿ ಹೆಚ್ಚು ಈಗ ನೋಡ್ರಿ, ಪರಿಶಿಷ್ಟರನ್ನು ಇವ್ರು ಆಯ್ಕೆ ಮಾಡಲಿಲ್ಲ ಸಂಸದರಾಗಿ, ಅಲ್ಪಸಂಖ್ಯಾತರನ್ನು ಮಾಡಲಿಲ್ಲ.
ಅತಿ ಹೆಚ್ಚು. ಹ್ಞೂ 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 ಹ್ಞೂ
ಹಂಗಿದ್ದಿದ್ರೆ ಇವತ್ತು ಅಲ್ಪಸಂಖ್ಯಾತರು 18 ಕೋಟಿಗೆ ಜಾಸ್ತಿ ಇದ್ದಾರೆ, ಅಂದರೆ ಜನಸಂಖ್ಯೆಯಲ್ಲಿ 18 ಕೋಟಿ ದಾಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹತ್ರ ಹತ್ರ ಅವ್ರಿಗೂ ರಾಜಕೀಯ ಪ್ರಜ್ಞೆ ಬಂದಿದೆ.
ಹ್ಞೂ
ಅಂದರೆ ಏನು ಹಿಂದಿನ ಸಂಸ್ಕೃತಿ ಅದು ಬಿಟ್ಟಿದ್ದಾರೆ, ರಾಜಕೀಯವಾಗಿ ಮುಂಚೂಣಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಎಲ್ಲ ಕಡೆನೂ ಓಡಾಡ್ತಾರೆ, ವಿಚಾರ ತಿಳ್ಕೊತಾರೆ.
ಹ್ಞೂ ಹ್ಞೂ
ಅಲ್ಪಸಂಖ್ಯಾತರನ್ನು ದಲಿತರನ್ನ ಗುರುತಿಸ್ಬಿಟ್ಟು ಅವ್ರನ್ನ ಒಂದು ಮುಂಚೂಣಿಗೆ ತರ್ಬೋದಾಗಿತ್ತು.
ಹ್ಞೂ ಹ್ಞೂ
ಆದರೆ ಕಾಂಗ್ರೆಸ್ ಪಕ್ಷ ಯಾಕೆ ಮಾಡಲಿಲ್ಲ ಇಷ್ಟು ವರ್ಷಗಳಾದ್ರೂ?
ಇಷ್ಟು ವರ್ಷ.
ಬರೀ ಮತ ಬ್ಯಾಂಕಾಗಿ ಅವ್ರನ್ನ ಮಾಡ್ಕೊಂಬಂದು ಈಗ ಇನ್ನೇನು ಮುಳುಗ್ತಾರೋ ಹಡಗು ಅನ್ನೋ ಸಂದರ್ಭದಲ್ಲಿ ನಾವು ಖರ್ಗೆ ಅವ್ರನ್ನ ಮಾಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದ್ರ ಅನಿಸಿಕೆ ಏನನ್ಸರ್ ನಿಮಗೆ?
ರಾಹುಲ್ ಗಾಂಧಿ ಬಂದ ಮೇಲೆ ಎಲ್ಲರನ್ನೂ ಅನುಸರಿಸ್ಕೊಂಡು ಹೋಗುವಂಥ ರೀತಿ ಸಂಪಾದನೆ ಮಾಡಿದ್ದಾರೆ. ಯಾರನ್ನು ಬಿಟ್ಕೊಡ್ತಾ ಇಲ್ಲ.
ಅಲ್ಲ, ಈಗ ರಾಹುಲ್ ಗಾಂಧಿ ಅವ್ರದ್ದು ನಾವು ಭಾರತ್ ಜೋಡೋ ಯಾತ್ರೆ ನೋಡಿದ್ವಿ.
ಹ್ಞೂ
ಹ್ಞೂ
ನಾವು ಹರಿದು ಹಂಚೋಗಿರೋದನ್ನ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಾವು ಭಾರತನ ಒಕ್ಕೂಟ ವ್ಯವಸ್ಥೆಯಲ್ಲಿ ಜೋಡಿಸ್ತೀವಿ
ಹ್ಞೂ ಹ್ಞೂ
ಹ್ಞೂ
ಹ್ಞೂ
ಅಂದ್ರೆ ನಾವೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ತೀರಿ ಅಂತ ಹೇಳಿದಂಥವ್ರು ಚುನಾವಣೆಯಲ್ಲಿ, ಅಂದರೆ ಕಳೆದ 5 ಚುನಾವಣೆಯಲ್ಲಿ,
ಹ್ಞೂ
ಹ್ಞೂ
5 ರಾಜ್ಯಗಳಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಿಮಗೆ ತೆಲಂಗಾಣ ಬಿಟ್ಟರೆ ಇನ್ನೆಲ್ಲೂ ಬರಲಿಲ್ಲ ಸೀಟ್ಸು.
ಬರಲಿಲ್ಲ, ಹೌದು. ಅದು ನಾವು ಇಲ್ಲ, ವರ್ಕೌಟ್ ಆಗಿಲ್ಲ ಅಂತಲ್ಲ, ಸೋಲು ಗೆಲುವು ಅಂತ ಬಿಟ್ಟರೆ ಪರ್ಸೆಂಟೇಜ್ ಆಫ್ ಅಲ್ಲಲ್ಲ, ಪರ್ಸೆಂಟೇಜ್ ಆಫ್ ವೋಟ್ಸ್ ಏನಿದೆ ಜಾಸ್ತಿ ಆಗಿದೆ.
ಆವಾಗ ರಾಹುಲ್ ಗಾಂಧಿ ಅವ್ರ ಫಾರ್ಮುಲಾ ವರ್ಕೌಟ್ ಆಗಿಲ್ಲ. ಅಂದರೆ ನನ್ನ ಒಂದು ಲೆಕ್ಕಾಚಾರ ಪ್ರಕಾರ ಸಕ್ಸಸ್ ಆಫ್ ವೋಟ್ಸು ಜಾಸ್ತಿ ಆಗಿದೆ. ಅಂದರೆ ಸೋಲ್ ಇರ್ಬೋದು, ವೋಟ್ಸು ಜಾಸ್ತಿ ಆಗಿದೆ.
ಹೌದು, ಪರ್ಸೆಂಟೇಜ್ ಆಫ್ ವೋಟ್ಸ್ ಜಾಸ್ತಿ ಆಗಿದೆ ಕಾಂಗ್ರೆಸ್ಸಿಗೆ. ಹಾಗಾಗಿ ಕಾಂಗ್ರೆಸ್ ತನ್ನ ಹಿಂದಿನ ಗತ ವೈಭವ ಏನಿದೆ ಅದನ್ನು ಮರುಕಳಿಸುತ್ತೆ. ಈಗ ಒಂದೊಂದೇ ರಾಜ್ಯದಲ್ಲಿ ಖಂಡಿತವಾಗ್ಲೂ ನಾವು ಗೆಲುವು ಸಾಧಿಸ್ತೀವಿ. ಅದಕ್ಕೆ ಮುಂಚೂಣಿಯಲ್ಲಿರೋದು ಕರ್ನಾಟಕ ರಾಜ್ಯ. ನಮ್ಮ ಈ ಪದ್ಧತಿಗಳು
ಕರ್ನಾಟಕದಲ್ಲಿ ಈಗ ನಮ್ಮ ವಿರೋಧ ಪಕ್ಷ ಜನಗಳ ಪ್ರಕಾರ ಬರೀ ಗ್ಯಾರಂಟಿಗಳಲ್ಲೇ ಬಂದರು, ಗ್ಯಾರಂಟಿಗಳಿಂದನೇ ಅವ್ರು ಕೈ ಹಿಡಿದ್ರು ಜನ, ಆದರೆ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿರೋಧದ ಅಲೆಗಳು ಬರ್ತಾ ಇದೆ.
ಅಲ್ಲ, ಇರಲಿ. ಇಲ್ಲ ಇಲ್ಲ, ಜನಕ್ಕೆ ಮೋಸ ಅಂತೂ ಎಲ್ಲೂ ಆಗಿಲ್ಲ. ಎಲ್ಲಾನು ಜಾರಿ ಮಾಡಿರೋದು ಕರೆಕ್ಟಾಗಿ ಜನಸಾಮಾನ್ಯನಿಗೆ ತಲುಪ್ತಾ ಇದೆ.
ಅಲ್ಲ, ಜಾರಿ ಆಗಿದೆ, ಅಲ್ಲ ಜಾರಿ ಆಗಿದೆ ಗೊತ್ತು. 5 ಗ್ಯಾರಂಟಿಗಳೇನಿದೆ ಅದನ್ನು ನೀವು ಈಡೇರಿಸ್ಕೊಂಡಿದ್ದೀರ.
ಹಾಂ, ಹೌದು ಹೌದು ಹೌದು.
ನಮ್ಮ ಸಿದ್ದರಾಮಯ್ಯ ಅವರು ಹೇಳ್ದಂಗೆ ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ವಿಶ್ವಾಸನ ಗಳಿಸ್ಕೊಂಡಿದ್ದೀವಿ ಅಂತ ಅವರು ಎಲ್ಲ ಕಡೆನೂ ಹೇಳ್ತಾರೆ.
ಹಾಂ, ನಡೆದಿದ್ದೀವಿ, ಗಳಿಸ್ಕೊಂಡಿದ್ದೀವಿ. ಹೌದು ಹೌದು.
ಆದರೆ ಎಲ್ಲೋ ಒಂದು ಕಡೆ ಈ ಒಂದು ಗ್ಯಾರಂಟಿಗಳು ನೈಜ ಫಲಾನುಭವಿಗಳಿಗೆ ತಲುಪ್ತಲ್ಲ.
ಹ್ಞೂ ಹ್ಞೂ
ಈಗ ಗೃಹಲಕ್ಷ್ಮಿ ಇರ್ಬೋದು, ಮತ್ತು ಯುವ ನಿಧಿ ಇರ್ಬೋದು, ಅದ್ರ ಜೊತೆಗೆ ಅನ್ನಭಾಗ್ಯದ ಅಕ್ಕಿ ಇದೆಯಲ್ಲ, ನೀವು ಅಕ್ಕಿ ಕೊಡೋಕ್ಕಾಗಿಲ್ಲ, ದುಡ್ಡು ಕೊಡ್ತಾ ಇದ್ರ, ದುಡ್ಡನ್ನು ಸರಿಯಾಗಿ ಸೇರ್ತಲ್ಲ, ಇಲ್ಲ ಸೇರ್ತಲ್ಲ ಸಾಕಷ್ಟು ಜನ ಇವಾಗ.
ಹ್ಞೂ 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 ದುಡ್ಡು ಕೊಡ್ತಾ ಇದ್ದೀವಿ, ಸೇರ್ತಾ ಇದೆಯಲ್ಲ.
ಇದೇ ಹೆಚ್ಚು ಕಡಿಮೆ ಇದೆ.
ಹ್ಞೂ
ಆದರೂ ಇನ್ನು ಮುಂದೆ ಹೆಂಗೆ ಅದನ್ನು ಫಾಲೋ ಮಾಡಬೇಕು ಅಂತ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ.
ಮುಂದೆ
ಎಲ್ರಿಗೂ ತಲುಪಬೇಕು, ಯಾರು ತಪ್ಪೋಗಿದ್ದಾರೆ ಅವ್ರಿಗೂ ಸಿಕ್ಕಬೇಕು.
ಫಲಾನುಭವಿಗಳಿಗಂತೂ ತಲುಪ್ತಾ ಇದೆ,
ಅದಕ್ಕೇನೇನು ಮಾಡಬೇಕು ಅಂತ ಇವಾಗ ಹೊಸದಾಗಿ ಕಾಂಗ್ರೆಸ್ ಕಮಿಟಿ ಮಾಡ್ತಾ
ಸರಿ, ನಿಮ್ಮ
ಅದನ್ನು ಮಾಡ್ತಾ ಇದ್ದಾರೆ.
ಇದ್ದಾರೆ.
ಸ್ಕೀಮುಗಳು ಏನೇ ಇರಲಿ ಅದು ಒಂದು ಕಡೆ ಇರಲಿ, ಬಟ್ ಅತಿಯಾದ ವಿಶ್ವಾಸ ನಿಮ್ಮಲ್ಲಿದೆ.
ಅದು ಇರಲಿ. ಹಾಂ, ನನಗಂತೂ ಇದೆ ಈ ಸರಿ.
ಅಂದರೆ ನನ್ನ ಒಂದು ಸಮೀಕ್ಷೆ ಪ್ರಕಾರ ನಾನು ನೋಡಿದಂಗೆ ಕೋಲಾರದಿಂದ ಅಂದರೆ ಪ್ರಪ್ರಥಮವಾಗಿ ಮಹಿಳಾ ಮೀಸಲು ಕ್ಷೇತ್ರ ಅಂದರೆ ಮೀಸಲು ಕ್ಷೇತ್ರಗಳೆಲ್ಲಿದೆ ಅಲ್ಲೇ ನೀವು ಮೊದಲ ಆದ್ಯತೆ ಕೇಳ್ತಾ ಇದ್ರ.
ಹ್ಞೂ ಹಾಂ, ಹೌದು ಹೌದು
ಅಂದರೆ ಟಿಕೆಟ್ ಆಕಾಂಕ್ಷಿ ನೀವೇ ಅಂದ್ಬಿಟ್ಟು ಬಲವಾಗಿ ಬರ್ತಾ ಇದೆ.
ಹೌದು.
ಬಟ್ ನಿಮ್ಮ ಉತ್ಸಾಹ ಹುಮ್ಮಸ್ ನೋಡಿದ್ರೂ ನನಗಂತೂ ನಿಮ್ಗೆ ಟಿಕೆಟ್ ಸಿಕ್ಕೇಬೋದು ಅನ್ನೋ ಒಂದು ಭರವಸೆ ಕೂಡ ನನ್ನಲ್ಲಿದೆ.
ಹ್ಞೂ ಧನ್ಯವಾದ. ನಿಮ್ಮ ಭರವಸೆಗೆ ನನ್ನ ಧನ್ಯವಾದ. ನಿಮ್ಮ ಭರವಸೆ ನಿಜ ಆಗಲಿ, ನಿಜ ಆಗಲಿ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಹೇಳ್ತಾ ಇರೋದಪ್ಪ ಅಂದರೆ ಈಗ ನಾನು ನಿಮ್ಮನ್ನು ನೋಡಿರೋದು ಒಂದು 6 ತಿಂಗಳಿಂದ ಈಚೆ.
ಹ್ಞೂ
ಅದಕ್ಕೆ ಮೊದಲು ನೀವು ಕಾಂಗ್ರೆಸ್ ಆಫೀಸುಗಳಲ್ಲಿ ನಮಗೆ ಕಾಣಿಸಿಲ್ಲ, ಕಾರ್ಯಕರ್ತರಾಗಿಲ್ಲ, ನೀವು ಇಡೀ ಕುಟುಂಬನೇ ಕಾಂಗ್ರೆಸ್ಸಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಒಂದು ವೇಳೆ ನಿಮಗೆ ಅಚಾನಕ್ ಟಿಕೆಟ್ ತಪ್ಪಿಸಿದ್ರೆ ಆಗ ನೀವೇನು ಮಾಡಿ?
ಹ್ಞೂ ಹ್ಞೂ ನಾನು ಕೆಲಸ ಮಾಡ್ತೀನಿ.
ಅಂದರೆ ಪಕ್ಷನಿಷ್ಠೆ ಬಿಟ್ಕೊಡಲ್ಲ
ವ್ಯಕ್ತಿ ಇಲ್ಲ, ಬಿಟ್ಕೊಡಲ್ಲ.
ಯಾವುದೇ ಥರವಾದ.
ಯಾವುದೇ ಥರ ಕ್ಯಾಂಡಿಡೇಟ್ಗೆ ಕೊಡಲಿ, ಪಕ್ಷ ಯಾರಲ್ಲಿ ಭರವಸೆ ಇಟ್ಟು ನಂಬಿಕೆ ಇಟ್ಟು ಸೂಕ್ತ ಅಂತ ಅನಿಸಿ ಅಭ್ಯರ್ಥಿನ ಆಯ್ಕೆ ಮಾಡುತ್ತೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.
ಅಲ್ಲಕ್ಕ, ಈಗ ಹಣ ಬಲದ ಮುಂದೆ ವಿಶ್ವಾಸದ ಬಲ ಇಲ್ಲ.
ಹೌದು. ಹ್ಞೂ, ಇರಲಿ.
ಜನಗಳೇನಾಗಿದೆ ಅಂದರೆ ಹಣದ ತೈಲಿಂದ ಓಡ್ತಾ ಇದ್ದಾರೆ ಹೊರತುನು ಈಗ ನಿಮ್ಮ ಹತ್ರ ದುಡ್ಡಿದೆ, ದುಡ್ಡಿದ್ರೆ ಮಾತ್ರ ಯಾರು ಕ್ಯಾಂಡಿಡೇಟ್ ಆಗಲಿ ಅವ್ರು ಗೆಲ್ತಾರೆ ಅನ್ನೋದು.
ಹ್ಞೂ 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 ಹ್ಞೂ
ಅದಕ್ಕೊಂದು ಉತ್ತಮ ಉದಾಹರಣೆ ನಮ್ಮ ಕೊತ್ತೂರು ಮಂಜು ಅವರು, ಕೊತ್ತೂರು ಮಂಜುನಾಥ್ ಅವರು 15 ದಿವಸಗಳಲ್ಲಿ ಅವರು ರಾಜಕೀಯನ ಚಿತ್ರಣನೇ ಬದಲಾಯಿಸ್ಬಿಟ್ರು ಕೋಲಾರಲ್ಲಿ.
ಹ್ಞೂ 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 ಎಲೆಕ್ಷನ್. ಹ್ಞೂ, ಸರಿ.
ಏನಾಗಿದೆ ಅಂದರೆ ಅವ್ರು ಯಾರೂ ನಿರೀಕ್ಷೆ ಮಾಡಿಲ್ಲ, 30,000 ಅಂತರ ಮತಗಳಲ್ಲಿ ನಾವು ಗೆಲ್ತೀರ ಅನ್ನೋ ಒಂದು ನಿರೀಕ್ಷೆನೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ಲೆಕ್ಕಾಚಾರಗಳನ್ನ ತಿರುಗು ಮರುಗು ಮಾಡಿದ್ರು.
ಹ್ಞೂ
ಈಗ ಒಂದು ವೇಳೆ ನಿಮಗೆ ಪಕ್ಷದಲ್ಲಿ ಟಿಕೆಟ್ ಕೊಟ್ಟರು, ಆಗ ನೀವೇ ಆಕಾಂಕ್ಷಿ ಆದಾಗ ನಿಮ್ಮ ವಿರುದ್ಧವಾಗಿ ಬಂಡಾಯ ಹಾಕುವಂಥವ್ರು ಚಾನ್ಸಸ್ಸು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಹಾಗೇನು ಮಾಡ್ತಾರೆ
ನನಗೆ ನಾನು ಎಲ್ಲ ಕೋಮಿನವ್ರನ್ನ, ಈಗ ಅಲ್ಪಸಂಖ್ಯಾತರು ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಎಲ್ಲರನ್ನೂ ನಾನು ಒಂದು ನಂಬಿಕೆ ತಗೊಂಡು ಅವರನ್ನು ಒಟ್ಟಿಗೆ ನಾನು ತಗೊಂಡು ನನ್ನ ಒಂದು ಮ್ಯಾನಿಫೆಸ್ಟೋ ಏನಿದೆ, ಎಲೆಕ್ಷನ್ ಮ್ಯಾನಿಫೆಸ್ಟೋ, ಅದು ಸೀಸಾಮನೆ.
ಅಂದರೆ ನಿಮ್ಮ ಪ್ರಣಾಳಿಕೆ ರೆಡಿ ಇದೆಯಾ?
ಹೌದೌದು ಹೌದು. ಅದು ನಾನು ಕೋಲಾರ ಜಿಲ್ಲೆನ ಏನು ಮಾದರಿ ಜಿಲ್ಲೆ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲರೂ ಬಂದಂಗೆ ಈಗ ನಮ್ಮ KH Muniyappa ಅವರು ನಾನು 35 ವರ್ಷ ಕೋಲಾರನ ಮುಂಚೂಣಿಗೆ ತಂದಿದ್ದೀನಿ, ಮುಂಚೂಣಿಗೆ ತಂದಿದ್ದೀನಿ ಅಂತ ಹೇಳ್ಕೊಂಡು ಬಂದರು.
ಹ್ಞೂ ಹ್ಞೂ ಹ್ಞೂ
ಒಂದು ಹೆದ್ದಾರಿ, ಆಮೇಲೆ ಒಂದು ರೈಲ್ವೆ ಕೋಚ್ ಕಾರ್ಖಾನೆ ತಂದು ಬಿಟ್ಟರೆ ಬೇರೆ ಯಾವುದೂ ಮಾಡಲಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಆ ರೈಲ್ವೆ ಕೋಚ್ ಕಾರ್ಖಾನೆ ಶ್ರೀನಿವಾಸಪುರಲ್ಲೇ ಉಳಿದಿದೆ, ಇನ್ನೂ ಅದು ಬರಲಿಲ್ಲ.
ಹ್ಞೂ ಹ್ಞೂ. ಇಲ್ಲಿಗೆ ಬರಲಿಲ್ಲ. ಹಾಂ.
ಈಗ ಬಂದಿರೋಂಥ ಅಭಿವೃದ್ಧಿ ಕೆಲಸಗಳಿಗೆ ವೇಗ ಕೊಡೋಕ್ಕೆ ಈಗ ಹಾಲಿ ಸಂಸದರು ಕೂಡ ಆಗಲಿಲ್ಲ ಅವರಿಂದಲೇ.
ಹ್ಞೂ ಹ್ಞೂ ಹ್ಞೂ. ಹೌದು.
ಈಗ ನಿಮ್ಮ ಹೊಸ ಪ್ರಣಾಳಿಕೆ ಏನಿದೆ?
ಹೊಸ ಪ್ರಣಾಳಿಕೆ ಈ ನೆನೆಗುದಿಗೆ ಬಿದ್ದಿರೋ, ಹೌದು, ಅಭಿವೃದ್ಧಿ ಪರ, ಅಭಿವೃದ್ಧಿ ಪರ ನಾನು.
ನೀವು ಮಹಿಳಾ ಪರ ಇರ್ತೀರಾ, ಇಲ್ಲ ಅಭಿವೃದ್ಧಿ ಪರ ಇರ್ತೀರಾ, ಯುವಕರ ಪರ ಇರ್ತೀರಾ? ಅಂದರೆ ಹೊಸ ಯೋಜನೆ ಏನಿದೆ ಕೋಲಾರಕ್ಕೆ?
ಹೊಸ ಯೋಜನೆಗಳು ಏನಿದೆ ಅಂತಂದರೆ, ಇದು ನಮ್ಮಲ್ಲಿರೋ ಸಂಪನ್ಮೂಲಗಳು ಬಹಳ ಇದೆ.
ಹ್ಞೂ
ಈ ರೇಷ್ಮೆ ಬೆಳೆ ನಮ್ಮಲ್ಲಿ ಬಹಳ, ಹಾಲು,
ಅಲ್ಲ, ರೇಷ್ಮೆ, ಹಾಲು,
ಟೊಮೆಟೊ.
ಸಿಲ್ಕ್, ಮಿಲ್ಕ್, ಗೋಲ್ಡ್, ಇದು ಮೂರು ನಮ್ಮಲ್ಲಿ ಸಿಕ್ಕುವಂಥ ಪ್ರಕೃತಿದತ್ತವಾಗಿ.
ಹ್ಞೂ ಇಲ್ಲ, ಗೋಲ್ಡ್ ಕಡಿಮೆ ಆಗಿದೆ ಬಿಡಿ, ಮುಚ್ಚಿದ್ದಾರೆ.
ಅಲ್ಲ, ಇಲ್ಲ ಇಲ್ಲ, ಅದನ್ನು ಓಪನ್ ಮಾಡಬೇಕು, ರಿಓಪನ್ ಮಾಡಿಸ್ಬೇಕು ಗೋಲ್ಡ್
ಹ್ಞೂ
ಟೊಮೆಟೊ.
ಮೈನ್ಸ್ನ. ಮತ್ತು ಈ ಟೊಮೆಟೊ ಏನು ಬೆಳಿತೀವಿ, ಆಲೂಗಡ್ಡೆ ಏನು ಬೆಳಿತೀವಿ, ಇವುಗಳನ್ನು ಒಂದು ಸಂಸ್ಕರಣಾ ಕೇಂದ್ರಗಳಿಲ್ಲ, ಅವುಗಳನ್ನು ಮಾವು ಸಂಸ್ಕರಣಾ ಘಟಕನೂ ಮಾಡಬೇಕು.
ಅಲ್ಲಕ್ಕ, ಮಾವು ಸಂಸ್ಕರಣಾ ಘಟಕ ನಾವು ಮಾಡಬೇಕು ಅಂತ ಸುಮಾರಿದೆ.
ಹೌದೌದು, ಮಾವು ಸಂಸ್ಕರಣಾ ಘಟಕ ಮಾಡಬೇಕು, ಆಲೂಗಡ್ಡೆ ಶೀತಲ ಕೇಂದ್ರಗಳು, ಕೋಲ್ಡ್ ಸ್ಟೋರೇಜಸ್ ಅವುಗಳನ್ನು ಮಾಡಬೇಕು. ಮತ್ತು ಇಡೀ ಜಿಲ್ಲೆಯಲ್ಲಿ ನೀರಿನ ಒಂದು ಬರ ಇದೆ ಇಲ್ಲಿ ಇಡೀ ಜಿಲ್ಲೆಯಲ್ಲಿ.
ನಿಮ್ಮದೇ ಸರ್ಕಾರ ಕೊಟ್ಟಿದೆಯಲ್ಲಕ್ಕ, KC valley, HN valley ಅಂತ ಕೊಟ್ಟಿದ್ದಾರೆ.
KC valley ಕೊಟ್ಟಿದ್ದಾರೆ, ಎತ್ತಿನ ಹೊಳೆ.
ಅಂತರ್ಜಲ ಸಮೃದ್ಧಿ ಆಗಿದೆ, ಎಲ್ಲ ಕೆರೆಗಳು ತುಂಬಿದೆ, ಅಂತರ್ಜಲ ವೃದ್ಧಿ ಆಗಿದೆ.
ಹೌದೌದು, ತುಂಬಿದೆ.
ಆದರೆ ಇವಾಗ ಅದು ಒಂದು ಅಂಶ ಏನಪ್ಪ ಅಂದರೆ ಅದು ಸರಿ ಇಲ್ಲ, ಮೂರನೇ ಶುದ್ಧೀಕರಣ ಮಾಡಬೇಕು ಅಂತಂದ್ರೆ ಅಲ್ಲಿ ಇವಾಗ ಕೋಲಾರಕ್ಕೆ ನೀರು ಕೊಡೋಕ್ಕೆ ನಮ್ಮ ವೀರಪ್ಪ ಮೊಯ್ಲಿ ಅವರು ಎತ್ತಿನೊಳನ್ನು ಬಿಟ್ಟಿದ್ದಾರೆ, ಅದು ಪ್ರಾಯೋಗಿಕ ಚಾಲನೆಯೂ ಆಗಿದೆ.
ಹೌದು ಹೌದು. ಹ್ಞೂ ಹ್ಞೂ.
ಇಷ್ಟೆಲ್ಲ ಇದ್ರ ಮಧ್ಯೆ ನೀರದ್ದು ಬಿಟ್ಟು ಬೇರೆ ಹೇಳಿ ನಿಮ್ಮ ಅಭಿವೃದ್ಧಿ ಕಾರ್ಯಗಳಲ್ಲಿ.
ನನ್ನ ಕನಸುಗಳಾದರೆ ಜಾಸ್ತಿ ಇದೆ. ಮೊದಲನೇದು BGML open ಮಾಡೋದು.
ಹಾಂ ಹಾಂ
ಅಲ್ಲಿ ತುಂಬ ಜನ ಜೀವನಾಧಾರನೇ ಕಳ್ಕೊಂಡಿದ್ದಾರೆ BGML ಮುಚ್ಚಿದ ಮೇಲೆ.
ಹ್ಞೂ
ಲಕ್ಷ ಸಾವಿರಾರು ಕುಟುಂಬಗಳಿಗೆ ಅದೊಂದು ಜೀವನೋಪಾಧಿ. ಆದ್ದರಿಂದ ಅದನ್ನು ಓಪನ್ ಮಾಡಬೇಕು ಅಂತ ಅನ್ನೋದು ನನ್ನ ಬಹಳ ದಿನಗಳ ಕನಸು. ನಾನು KGFನಲ್ಲಿ ಕೆಲಸ ಮಾಡ್ತಾ ಇದ್ದಾಗಲಿಂದಲೂ ನನಗೆ ಅದು ಅನ್ನಿಸ್ತಾ ಇತ್ತು. ಅದೊಂದು
ಆಸ್ಪತ್ರೆ ಆಸ್ಪತ್ರೆ
ಆಸ್ಪತ್ರೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಬಿಟ್ಟು.
ಅಲ್ಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕು ಅಂತ ರಮೇಶ್ ಕುಮಾರ್ ಅವರು ಅವರ ಕನಸಿನ ಕೂಸು ಏನಾಗಿದೆ, MRI scanning ಆಯಿತು. ಇವತ್ತು 8,000 ರೂಪಾಯಿ ಇರುವಂಥ MRI scanning ಅಲ್ಲಿ ಉಚಿತವಾಗಿ ನಡೀತಾ ಇದೆ.
ಹೌದೌದು, ಹ್ಞೂ, ನಡೀತಾ ಇದೆ.
ಸ್ಕೂಲ್.
ಅದರಿಂದನೂ ನನಗೆ ಗೊತ್ತಿದ್ದಂಗೆ ನಮ್ಮ ಕೋಲಾರದವ್ರ ಪ್ರಯೋಜನ ಪಡಿತಲ್ಲ, ನೆರೆ ಆಂಧ್ರ, ತಮಿಳುನಾಡು, ಹೊರ ಜಿಲ್ಲೆಯವರು ಇಲ್ಲಿ ಬಂದು ಆ MRI ಸ್ಕ್ಯಾನಿಂಗ್ನ ಪಡಿತಾ ಇದ್ದಾರೆ.
ಹೌದೌದು, ಎಲ್ರಿಗೂ ಉಪಯೋಗ ಪಡ್ಕೋತಾ ಇದ್ದಾರೆ.
ಜೊತೆಗೆ ಅಲ್ಲಿ ಇನ್ನೂ ಹಾಸ್ಪಿಟ್ಲು ಅಭಿವೃದ್ಧಿ ಆಗಿದೆ, ಚೆನ್ನಾಗಿದೆ.
ತಾಲೂಕು ಮಟ್ಟದಲ್ಲಿ ಡಯಾಲಿಸಿಸ್ ಸೆಂಟರ್ಸ್ ಆಗಬೇಕು.
ಹ್ಞೂ
ಈಗ ಆ ಜಿಲ್ಲಾ ಕೇಂದ್ರದಲ್ಲಿ ಇರೋ ಒಂದಕ್ಕೆ ವಿಪರೀತ ರಶ್ ಆಗ್ತಾಯಿದೆ. ಈ ಡಯಾಲಿಸಿಸ್ ಸೆಂಟರ್ಸ್ ಏನಿದೆ PHC ಲೆವೆಲ್ಗಳಲ್ಲಿ ಇಲ್ಲ ಅಂತಂದರೂ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಾದ್ರೂ ಖಂಡಿತವಾಗ್ಲೂ ಆಗಲೇಬೇಕದು.
ಹ್ಞೂ
ಅದರ ನಂತರ ಆರೋಗ್ಯಕ್ಕೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂತೂ ಕೋಲಾರ ಜಿಲ್ಲಾ ಕೇಂದ್ರದಲ್ಲಾದರೂ ಒಂದಿರಬೇಕು, ಅದೊಂದು ಓಪನ್ ಮಾಡಬೇಕು ಅದು.
ಎಲ್ಲ ಜಿಲ್ಲೆಗಳಲ್ಲೂ ಇದೆ, ಬಟ್ ಕೋಲಾರಲ್ಲಿ ಮಾಡೋದಕ್ಕೆ ಯಾರು ಮನಸ್ಸು ಮಾಡಲಿಲ್ಲ.
ಇಲ್ಲ, ಕೋಲಾರದಲ್ಲಿ ಮನ್ಸು ಮಾಡಿಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೆ.
ಈಗ ಯಾಕಂದ್ರೆ 57 ಕಿಲೋಮೀಟ್ರ್ 60 ಕಿಲೋಮೀಟ್ರದಿಂದ ಇಲ್ಲಿ ಯಾಕೆ ಮಾಡಬೇಕು, ವಿಕ್ಟೋರಿಯಾಗೆ ಹೋಗೋಣ ಅಂತ ಏನಾದರೂ ಸೈಲೆಂಟ್ ಆಗಿದ್ದು ಆದರೆ ಕಾಂಗ್ರೆಸ್ಸು.
ಹೌದು, ಹ್ಞೂ, ಹೋಗೋಣ ಅಂತ ಹೇಳ್ತಾ ಇದ್ದೆ. ಇರ್ಬೋದೇನೋ, ಆದರೆ ನನಗಂತೂ ಆ ಕನಸಿದೆ.
ಹ್ಞೂ
ಕೋಲಾರ ಜಿಲ್ಲೆ ಒಂದು ಚಿನ್ನದ ನಾಡು, ಹೆಮ್ಮೆ. ಎಲ್ಲೇ ಹೋದರೂ ಇಡೀ ಪ್ರಪಂಚದಲ್ಲಿ ಚಿನ್ನವನ್ನು ಕೊಡ್ತಕ್ಕಂಥ ಒಂದು ಜಿಲ್ಲೆ ಇದು. ಈ ಜಿಲ್ಲೆ ಬಹಳ ಹಿಂದುಳಿದಿದೆ. ಇದು ಅತಿ ಪ್ರಾಚೀನ ಜಿಲ್ಲೆ ಇದಾಗಿದ್ದರೂ ಕೂಡ ಹೇಳ್ಕೊಳ್ಳೋ ಅಂಥ ಅಭಿವೃದ್ಧಿ ಇಲ್ಲಿ ಆಗಿಲ್ಲ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಹಿಂದಿನ ಸಂಸದರು ಯಾರು ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತ ನಾನು ಹೇಳೋದಕ್ಕಿಂತಲೂ ನಾನೇನು ಮಾಡಬೇಕು ಅಂತ ನನ್ನಲ್ಲಿ ನನ್ನದೇ ಆದ ಒಂದು ಮ್ಯಾನಿಫೆಸ್ಟೋ ಇದೆ, ಅದನ್ನು ಬಿಡುಗಡೆ ಮಾಡ್ತೀನಿ, ಸದ್ಯದಲ್ಲಿ ಹೇಳ್ತೀನಿ ನಾನು.
ಸದ್ಯದಲ್ಲಿ ಬಿಡುಗಡೆ ಮಾಡ್ತೀರ ಅಂದರೆ ಶಿವರಾತ್ರಿ ಒಳಗಡೆ ಬಿಡುಗಡೆ ಮಾಡ್ತೀರ ಅಂದರೆ ನಿಮ್ಮ ಪ್ರಣಾಳಿಕೆ ನಿಮ್ಮ ತಜ್ಞರ ಜೊತೆ ಸೇರಿ ಏನು ಮಾಡಬಹುದು, ಯಾವ ರೀತಿ ಮಾಡಬಹುದು ಅನ್ನೋದು.
ಹೌದು ಹೌದು, ಖಂಡಿತವಾಗ್ಲೂ. ಹೌದು ಹೌದು. ಹ್ಞೂ
ಸ್ಕೂಲ್.
ಅಕ್ಕ, ಈಗ ನನ್ನ ಒಂದು ಅನಿಸಿಕೆ, ಈಗ 5 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇದೆ, 3 ಕ್ಷೇತ್ರದಲ್ಲಿ JDS ಇದೆ.
ಹ್ಞೂ ಹ್ಞೂ ಹೌದು.
5 ಕ್ಷೇತ್ರದಲ್ಲಿರುವಂಥ ಕಾಂಗ್ರೆಸ್ ಶಾಸಕರು ನಿಮ್ಮ ಜೊತೆ ಉತ್ತಮ ಬಾಂಧವ್ಯ ಇದ್ದಾರಾ?
ಹ್ಞೂ, ತುಂಬ ತುಂಬ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದೀನಿ.
ಅಲ್ಲ, ನಾನು ನೇರವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಳ ಏಟು ಬೇರೆ,
ಹೌದು, ಕರೆಕ್ಟ್.
ಹೌದು
ಹೌದೌದು.
ಹೊರ ಏಟು ಬೇರೆ.
ಹ್ಞೂ
ಒಳ ಏಟಪ್ಪ ಏನ ಅಂದರೆ ನಿಮ್ಮನ್ನು ಮುಂದೆ ತುಡಿಸ್ಬಿಟ್ಟು ಗನ್ ತಗೊಂಡು ಶೂಟ್ ಮಾಡ್ತಾರೆ.
ಹ್ಞೂ
ಹೌದು.
ಹ್ಞೂ ಹ್ಞೂ
ಹೊರ ಏಟಿದೆಯಲ್ಲ, ನೇರವಾಗಿ ನಿಮ್ಮನ್ನು ಅಟ್ಯಾಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಕೆಲವೊಂದು ಕುತಂತ್ರಕ್ಕೆ ರಾಜಕೀಯದಲ್ಲಿ ಕುತಂತ್ರ ರಾಜಕೀಯನೇ ಜಾಸ್ತಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಯಾಕಂದರೆ ನಿಮ್ಮನ್ನು ಮುಂದೆ ತಳ್ಳಿ ನಿಮ್ಮ ಕಡೆಯಿಂದ ಒಂದಷ್ಟು ಹಣ ಖರ್ಚು ಮಾಡಿಸಿ ಕೊನೆ ಹಂತದಲ್ಲಿ ಹಾಳು ಮಾಡೋದು ಅಂದರೆ ಯಾವುದೇ ಕಾರಣಕ್ಕೆ ಬೂತ್ ಏಜೆಂಟು ಮತ್ತೊಂದು ಮತ್ತೊಂದು ಮಾಡದಿರೋನ ನಿಮ್ಮನ್ನು ರಾಜಕೀಯ ಮುಗಿಸೋವಂಥದ್ದು.
ಹ್ಞೂ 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 ಹ್ಞೂ
ಆ ಥರ ತಂತ್ರಗಾರಿಕೆಗಳೇನಾದರೂ ನಡೆದ್ರೆ ಒಂದು ವೇಳೆ ನೀವು ಹೇಗೆ ತಡ್ಕೊಳ್ತೀರ?
ಹ್ಞೂ.
ಟಿಕೆಟ್ ಕೊಡ್ತಾರೆ, ಟಿಕೆಟ್ ಕೊಟ್ಮೇಲೆ ಇದಕ್ಕೊಂದು ಉತ್ತಮ ಉದಾಹರಣೆ ಹೇಳ್ತೀನಿ, ನೀವು ಇದು ಮಾಡ್ಕೊಂಡೆ.
ತಾನು ಹ್ಞೂ ಹ್ಞೂ
ನಮ್ಮ ಸೈಯದ್ ಜಮೀರ್ ಪಾಷಾ ಅವ್ರನ್ನ ಅದೇ ರೀತಿನೇ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹೌದು.
ಯಾಕಂದರೆ ಅವರ ಆಕಾಂಕ್ಷಿನೇ ಅಲ್ಲ, ಅವ್ರಿಗೆ ಇಲ್ಲ ಸಲ್ಲದ ಆಸೆಗಳು ಹುಟ್ಟಿಸಿ ನೀವೇ ಕ್ಯಾಂಡಿಡೇಟ್ ಆಗಬೇಕು, ನೀವು ಇಲ್ಲಿ ಜಿಲ್ಲಾಧಿಕಾರಿಗಳಾಗಿದ್ದೀರ, ನಿಮಗೆಲ್ಲ ಜಿಲ್ಲೆ ಬಗ್ಗೆ ಗೊತ್ತು, ನೀವು ಇಲ್ಲಿ ನಿಂತರೆ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ, ನಿಮಗೇ ಟಿಕೆಟ್ ಸಿಗುತ್ತೆ, ನೀವು ಮಾಡಿದರೆ ಮಾದರಿ ಜಿಲ್ಲೆ ಮಾಡ್ಬೋದು, ಯಾಕಂದರೆ ನಿಮ್ಗೆ ಜಿಲ್ಲೆ ಬಗ್ಗೆ ಅನುಭವ ಇದೆ ಅಂತೇಳಿ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಲಿಸಿ ಅವ್ರನ್ನ ಅರಕೆ ಕುರಿ ಮಾಡಿ ಅವರಿಂದ ಅಷ್ಟು ಅಮೌಂಟ್ ಖರ್ಚು ಮಾಡಿಸಿ
ಹ್ಞೂ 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 ಹ್ಞೂ
ಮೋಸ ಮಾಡಿ.
ಅವರಿಗೆ ಬೆನ್ನಿಗೆ ಚೂರಿ ಹಾಕಿದ್ರಲ್ಲ, ಅಂಥ ಪಕ್ಷದವರು ಕೊನೆ ಬಾರಿ ಈಗ ಮೊನ್ನೆ 2023ರಲ್ಲಿ ತನಗೇ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ತಮ್ಮ ವಿರೋಧ ಪಕ್ಷದವ್ರ ಜೊತೆ ಕೈ ಜೋಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಕೊತ್ತೂರು ಮಂಜು ಅವರು ಇದ್ದಾರಲ್ಲ, ಅವರು ವರ್ಚಸ್ಸಲ್ಲಿ ಗೆದ್ದ ಮೇಲೆ ಇಲ್ಲ ನಾವು ನೈಜ ಕಾಂಗ್ರೆಸ್ ಕಾರ್ಯಕರ್ತರಂತ ಜೊತೆಲಿ ಓಡಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಂಥವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅಂಥವ್ರ ಬಗ್ಗೆ ನಾನು ಎಚ್ಚರದಿಂದ ಇರಬೇಕಾಗತ್ತೆ. ಈಗ ನೀವು ಹೇಳೋದು ನಿಮ್ಮ ಹೇಳಿಕೆಯಲ್ಲಿ ಒಂದು ಸಣ್ಣ ತಿದ್ದುಪಡಿ. ಕೊತ್ತೂರು ಮಂಜುನಾಥ್ ಅವರು ತಮ್ಮ ವರ್ಚಸ್ಸಿಂದ ಗೆದ್ದರು ಅಂತ ಹೇಳಿದ್ರಿ.
ಅದು ವರ್ಚಸ್ಸೇ ಅದು.
ಒಂದು ನಿಮಿಷ, ನಾನು ಹೇಳ್ತೀನಿ, ಸಣ್ಣ ತಿದ್ದುಪಡಿ ಅದಕ್ಕೆ. ಅವರು ವರ್ಚಸ್ಸು ಅವ್ರಿಗಿದೆ, ಹೌದು, ಇಲ್ಲ ಅಂತ ಹೇಳಲ್ಲ. ಆದರೆ ಅವರ ಮೇಲೆ ಭರವಸೆ ಇಟ್ಟು ಒಂದು ಬದಲಾವಣೆಯನ್ನು ಬಯಸಿ ಅಲ್ಪಸಂಖ್ಯಾತರು ಏನಿದ್ದಾರೆ ಇವರು ಮನಸ್ಸು ಮಾಡಿ ಅವರನ್ನು ಗೆಲ್ಲಿಸಿದ್ದು, ಬಹುಮತ ಇವರು ಕೊಟ್ಟು ಗೆಲ್ಲಿಸಿದ್ದು,
ಅದಕ್ಕ ಹೌದು, ಭರವಸೆಯಲ್ಲಿ ಗೆದ್ದ ಭರವಸೆಯ ನಾಯಕ ಅವರು.
ಭರವಸೆಯ ನಾಯಕ ಅವರು. ಹೌದು, ಸ್ವಯಂ ವರ್ಚಸ್ಸು ಅಂತ ಅನ್ನೋದಕ್ಕಿಂತಲೂ ಈ ಮುಸಲ್ಮಾನರು ಅವ್ರ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ಅಪಾರವಾದ ನಂಬಿಕೆ ಏನಿದೆ ಅದು ಇವತ್ತು ಅವರು ಅತಿ ಹೆಚ್ಚು ಮತಗಳಿಂದ ಗೆಲ್ಲೋದಕ್ಕೆ ಸಾಧ್ಯ ಆಯಿತು.
ಏನೋ ಮಾಡ್ತಾರೆ
ಅವರ ಹಿಂದೆನೇ ಇದ್ದಿದ್ದು ವರ್ತೂರು ಪ್ರಕಾಶ್ ಅವರು. ಇದು ಏನು ಅಂತ ಹೆಚ್ಚು ಇದೇನಿರಲಿಲ್ಲ ಇಲ್ಲಿ. ಇಲ್ಲಿ ಮುಸಲ್ಮಾನರು ತಗೊಂಡಂಥ ಒಂದು ಬೋಲ್ಡ್ ಸ್ಟೆಪ್ ಅಂತ ಏನಿದೆ, ಇದು ದೃಢ ನಿರ್ಧಾರ ಅವರು ತಗೊಂಡು ಕೊತ್ತೂರು ಮಂಜುನಾಥ್ ಅವ್ರನ್ನ 14 ದಿವಸದಲ್ಲಿ ಗೆಲ್ಲಿಸಿದ್ದು.
ಅಂದ್ರೆ ದೃಢ ನಿರ್ಧಾರ.
ಈಗ ಅದೇ ಅಲ್ಪಸಂಖ್ಯಾತರು ಮುಸಲ್ಮಾನರು ಅಂತ ಏನು ಹೇಳ್ತೀವಿ, ಅವರು ಬೇಸತ್ತು ಹೋಗಿದ್ದಾರೆ. ಈ ಸಂಸದರ ಒಂದು ಕಾಟ, ಈ ಜಾತಿ ಮನುಷ್ಯರ ಮನುಷ್ಯರ ಮಧ್ಯೆ ಒಡಕು ನೀತಿ ಅಲ್ಲಲ್ಲ, ಈ ಒಡೆದು ಆಳುವ ನೀತಿ ಏನಿದೆ ಈ ಸರ್ಕಾರದಿಂದ ಬೇಸತ್ತು ಅವರೊಂದು ಬದಲಾವಣೆಯನ್ನು ಬಯಸಿ ಈಗ ಈ ಅಲ್ಪಸಂಖ್ಯಾತರ ಒಂದು ಪ್ರೆಷರು ಮತ್ತು ಅವರ ಒಂದು ಭರವಸೆ ನನಗಿರೋದ್ರಿಂದನೇ ನಾನು ಎಲೆಕ್ಷನ್ಗೆ ಮುಂದೆ ಬರ್ತಾ ಇರೋದು.
ಅಂದ್ರೆ ನೀವು ಹೇಳ್ತಾರ
ಅವ್ರಿಗೆ ವಿರುದ್ಧವಾಗಿ ನಾನು ಹೋದರೆ ನೀವು ಹೇಳ್ತಕ್ಕಂಥ ಎಲ್ಲ ಇದಕ್ಕೂ ನಾನು ಬಲಿಯಾಗ್ತೀನಿ, ನನಗೆ ಗೊತ್ತಿದೆ ಅದು. ಸಾಲದ್ದಕ್ಕೆ ನಮ್ಮ ಕ್ಷೇತ್ರದ ಈ ಅಷ್ಟು ಜನ ಕಾಂಗ್ರೆಸ್ನ ಶಾಸಕರು ಏನಿದ್ದಾರೆ ಅವರು 5 ಜನ ಶಾಸಕರನ್ನ ಇವರೇ ಭರವಸೆ ಕೊಟ್ಟು ನಮಗೆ ಇಂಥವ್ರನ್ನು ನಮಗೆ ಯಾವಾಗ ಬೇಕೋ ಆವಾಗ ನಾವು ಭೇಟಿ ಆಗೋದಕ್ಕೆ ಸುಲಭವಾಗುವಂಥ ಒಂದು ಲೇಡಿ ಕ್ಯಾಂಡಿಡೇಟ್ಗನ್ನು ನಮ್ಗೆ ಕೊಡಿ ಅಂತ ಇಟ್ಟಿದ್ದಾರೆ.
ಐತೆ. ಅಂದರೆ ಇವರು ಡಿಮ್ಯಾಂಡ್ ಇಡ್ಬೋದಲ್ಲ, ನಮ್ಮ ಕೋಲಾರಕ್ಕೆ ಮಹಿಳೆಯರನ್ನೇ ಕೊಡಬೇಕು.
ಅವರಿಟ್ಟಿರೋ ಡಿಮ್ಯಾಂಡೇ ಇದು. ಅವರಿಟ್ಟಿರೋ ಡಿಮ್ಯಾಂಡಿಂದನೇ ನಾನು ಇವತ್ತು ಮುನ್ನೆಲೆಗೆ ಬಂದಿರೋದು, ಇಲ್ಲಿವರೆಗೂ ಬಂದಿರೋದು. ಮುಸ್ಲಿಂ ಲೀಡರ್ಸ್ ಏನಿದ್ದಾರೆ ಎಲ್ಲರೂ ಸಹ ಅವರವರ ಪರಿಧಿಯಲ್ಲಿ ಅವರವರ ಪ್ರಯತ್ನಗಳು ನಡೀತಾ ಇದೆ ಎಲ್ಲ ತಾಲೂಕುಗಳಲ್ಲಿ.
ಹ್ಞೂ ಹ್ಞೂ
Not only ಕೋಲಾರದಲ್ಲಿ ಮಾತ್ರ ಇಲ್ಲ, ಇದು ಮುಳಬಾಗಿಲು ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಬಂಗಾರಪೇಟೆ ಇರ್ಬೋದು, ಮಾಲೂರು ಇರ್ಬೋದು, ಎಲ್ಲ ಕಡೆ ಈ ಅಲ್ಪಸಂಖ್ಯಾತರು ಏನಿದ್ದಾರೆ ಅವರು ಬಹಳ ರೋಸಿ ಹೋಗಿ ಅವ್ರ ಮೇಲೆ ನಡೀತಾ ಇರೋ ಈ ದಬ್ಬಾಳಿಕೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದು ಕಾಂಗ್ರೆಸ್ನ ಅಭ್ಯರ್ಥಿ, ಅದು ಸ್ಥಳೀಯರನ್ನು ಮತ್ತು ಅವರ ಇದರಲ್ಲಿ ರೀಚಲ್ಲಿ ಇರೋಳು ನಾನು, ಇಲ್ಲಿ ಲೋಕಲ್
ಚಿಂತಾಮಣಿ, ಶಿಡ್ಲಘಟ್ಟ, ಮಾಲೂರು.
ಅಂದರೆ ಅವರ ಸಂಪರ್ಕದಲ್ಲಿ ಇದ್ದೀರಾ ನಿರಂತರವಾಗಿ.
ಅವರ ಸಂಪರ್ಕದಲ್ಲಿ ನಿರಂತರವಾಗಿ ಇರ್ತಕ್ಕಂಥವಳು ನಾನು.
ನೀವು ಸ್ಥಳೀಯವಾಗಿ ಗಾಂಧಿನಗರ ಅಂದರೆ ಅದು ಬೇರೆ, ಕೋಲಾರ.
ಮತ್ತು ಲೋಕಲ್ ಕೋಲಾರ, ಗಾಂಧಿನಗರ ಅಲ್ಲದೆ ನಾನು ಈ ಹಿಂದೆನೂ ಕೌನ್ಸಿಲರ್ ಆಗಿದ್ದಾಗ ನನ್ನ ಕಾರ್ಯವೈಖರಿ ಅವರಿಗೆ ಗೊತ್ತಿದೆ. ಬಹಳಷ್ಟು ಜನ ಸೀನಿಯರ್ಸ್ ಏನಿದ್ದಾರೆ
ಈಗ ಹಿರಿಯರಿಗೆ ಗೊತ್ತಿರ್ತದೆ, ಯುವಕರು ಇದಾರಲ್ಲ, ಯುವ ಮತದಾರರು, ಅವರು ಸೆಳಿಬೇಕಲ್ಲ ನೀವು.
ಹಿರಿಯರು, ಹೌದೌದು, ಅವರನ್ನು ಸೆಳೆಯೋ ಪ್ರಯತ್ನ ಹಿರಿಯರ ಮೂಲಕ ನಡೀತಾ ಇದೆ. ಹಿರಿಯರು ಅವರಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅವರ ಸೂಚನೆ ಮೇರೆಗೆ ಕಿರಿಯರೂ ಸಹ ನನ್ನ ಬಗ್ಗೆ ಒಂದು ಅಭಿಮಾನ ಪ್ರೀತಿ ತೋರಿಸ್ತಾ ಇದ್ದಾರೆ. ಅವರು ಸಹ ನನ್ನನ್ನು ಭೇಟಿ ಮಾಡ್ತಾ ಇದ್ದಾರೆ. ಮತ್ತು ಅವರೆಲ್ಲರ ಪ್ರೋತ್ಸಾಹ ಇರೋದ್ರಿಂದನೇ ನಾನು ಧೈರ್ಯವಾಗಿ ಮುನ್ನುಗ್ಗಿದ್ದೀನಿ. ಇದು ಒಂದು ಸಣ್ಣ ಕೆಲಸ ಅಲ್ಲ, ಸಂಸತ್ ಚುನಾವಣೆ ಒಂದು ಚಿಕ್ಕ ವಿಷಯ ಅಲ್ಲ ಇದು. ಇದಕ್ಕೆ ನಾನು ಧೈರ್ಯ ಮಾಡೋದಕ್ಕೆ ನನಗೆ ಮುಖ್ಯ ಪ್ರೇರಣೆಯೇ ಅಲ್ಪಸಂಖ್ಯಾತರು.
ಈಗ ನನಗೆ ಕೋಲಾರಲ್ಲಿ ಎರಡು ಬಣ ಇದೆ, ಒಂದು ರಮೇಶ್ ಕುಮಾರ್ ಅವ್ರ ಬಣ, ಒಂದು KH Muniyappa ಅವ್ರ ಬಣ.
ಹ್ಞೂ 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 ಹ್ಞೂ
ಈ ಎರಡೂ ಬಣಗಳು
ಹ್ಞೂ
ಕೊನೆ ಬಾರಿ ಅಂದರೆ ಕಿತ್ತಾಡ್ಕೊಂಡಿದ್ರಿಂದ ಇಲ್ಲಿ BJP ಅನಿವಾರ್ಯವಾಗಿ ಗೆದ್ದರು.
ಹ್ಞೂ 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 ಹ್ಞೂ
ಈ ಬಾರಿ ಇವರಿಬ್ಬರು ಏನಾದರೂ ಒಂದಾಗಿದ್ದಾರ ಅಂತ ಚಾನ್ಸಸ್ ಇದೆಯಾ?
ಮೊದಲಿಗಿಂತ ಸುಧಾರಿಸಿದೆ.
ಬಹಳಷ್ಟು ಪರಿಸ್ಥಿತಿ ಸುಧಾರಿಸಿದೆ. ಮತ್ತು ಇದರಲ್ಲಿ ನಾನು ನ್ಯೂಟ್ರಲ್ ಕ್ಯಾಂಡಿಡೇಟ್, ನಾನು ಯಾವುದೇ ಬಣಕ್ಕೆ ಸೇರಿದವಳಲ್ಲ.
ಅಂದ್ರೆ ನೀವು ಕಾಂಗ್ರೆಸ್,
ನಾನು ಪಕ್ಕಾ ಕಾಂಗ್ರೆಸ್ ನಂದು.
ನಾನು ಅವರು ಇಲ್ಲ ಇವರು ಇಲ್ಲ, ಅಂದರೆ ನಿಮ್ಗಿಬ್ಬರು ಬೇಕು.
ಇಲ್ಲ, ನನಗೆ ಎರಡೂ ಕೈ ಸೇರಿದ್ರೇ ಚಪ್ಪಾಳೆ.
ಎರಡು ಕೈ ಸೇರಿದ್ರು ಚಪ್ಪಾಳೆನ.
ನಾನು ಖಂಡಿತವಾಗ್ಲೂ KH ಮುನಿಯಪ್ಪನವರ ಆಶೀರ್ವಾದನೂ ಬೇಡ್ತೀನಿ, ರಮೇಶ್ ಕುಮಾರ್ ಅವರ ಆಶೀರ್ವಾದನೂ ಬೇಡ್ತೀನಿ. ನನಗೆ ಟೋಟಲ್ ಆಗಿ ಇಲ್ಲಿ ಪಕ್ಷ ಬೇಕು ಈಗ ಸದ್ಯದ ಪರಿಸ್ಥಿತಿ.
ಅಲ್ಲ, ಇಲ್ಲಿ ನಮ್ಮ ಕೋಲಾರಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ನಮಗೆ ಮುಖ್ಯವಾಗಿ ಇನ್ನೂ ಒಂದು ಭರವಸೆಯ ಯುವ ನಾಯಕ ಅಂದರೆ ನಮ್ಮ ಸುಧಾಕರ್ ಇದಾರಲ್ಲ, MC Sudhakar ಅವರು, ಅವ್ರ ಕೃಪಾ ಕಟಾಕ್ಷನೂ ನಿಮಗೆ ಬೇಕಾಗುತ್ತೆ.
ಹೌದು. ಹ್ಞೂ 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 ನಾನು ತುಂಬ ಇದೆ, ತುಂಬ
ಯಾಕಂದರೆ ಅವರು ಇಡೀ ಕುಟುಂಬನೇ ಕಾಂಗ್ರೆಸ್ಗೆ ಬಂದಿದೆ.
ಕಾಂಗ್ರೆಸ್. ಹೌದು ಹೌದು ಹೌದು.
ಅವರು ಕೊನೆ ಬಾರಿ ಗೆದ್ದಂಥ ಮತಗಳೇನಿದೆಯೋ ಅದು ಅತಿ ಕಡಿಮೆ,
ಹ್ಞೂ ಹೌದು.
ಅಂದರೆ ಸೋತಿದ್ದು ತುಂಬ ಕಡಿಮೆ ಇತ್ತು. ಈಗ ಜಾಸ್ತಿ ಆಗಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಅವರು ಶಿಕ್ಷಣ ಮಂತ್ರಿ ಆಗಿದ್ದಾರೆ, ಉನ್ನತ ಶಿಕ್ಷಣ ಮಂತ್ರಿ ಆಗಿದ್ದಾರೆ.
ಹ್ಞೂ
ಅವರು ನಿಮ್ಮ ಒಡನಾಟ ಹೆಂಗಿದೆ?
ತುಂಬ ಚೆನ್ನಾಗಿ
ಅಂದರೆ 5 ಕ್ಷೇತ್ರಗಳಲ್ಲಿ ನಿಮ್ಮ ಭರವಸೆ ಇದೆ,
ಹೌದು,
ಇದೆ.
3 ಕ್ಷೇತ್ರಗಳಲ್ಲಿ ಇಲ್ಲ.
ಬೇಟೆ ಮಾಡಿ.
ಇಲ್ಲ.
ಇಲ್ಲಿ ಒಂದು 8
ಹ್ಞೂ
ವಿಧಾನಸಭಾ ಕ್ಷೇತ್ರಗಳಲ್ಲಿ 3 ಅಂದರೆ ಪರಿಶಿಷ್ಟ ಜಾತಿಗೆ ಮೀಸಲಾಗಿರೋದು.
ಹ್ಞೂ
ಇಲ್ಲಿ ಹೆಂಗಿದೆ ನಿಮ್ಮ ಒಡನಾಟ? ಕೋಲಾರ ಇರ್ಬೋದು, ಇದು ಮುಳಬಾಗಲ್ ಇರ್ಬೋದು, ಬಂಗಾರಪೇಟೆ ಇರ್ಬೋದು, ನಮಗೆ ಮುಳಬಾಗಲು, ಬಂಗಾರಪೇಟೆ, KGF ಹೆಂಗಿದೆ ನಿಮ್ಮ ಒಡನಾಟ?
ಹ್ಞೂ ಹ್ಞೂ KGF ಚೆನ್ನಾಗಿದೆ, ನನ್ನ ಒಡನಾಟ ಚೆನ್ನಾಗಿದೆ. ನಾನು ಸಮೃದ್ಧಿ ಮಂಜುನಾಥ್ ಅವರು JDS ಪಕ್ಷದವರು ಇರಬಹುದು, ನಾನು ಹೌದು ಹೌದು ಸಮುದಾಯದವರು.
ಅಂದರೆ ಮೇಲಾಗಿ ಸಮುದಾಯದವರು. ಇಲ್ಲಿ ನೀವು ಅಭ್ಯರ್ಥಿ ಆಗೋದಕ್ಕೆ ರಾಜಕೀಯ ಮಾಡಲ್ಲ, ಅಭ್ಯರ್ಥಿ ಅಷ್ಟೇ ನೀವು.
ಹ್ಞೂ ಹ್ಞೂ ಅಷ್ಟೇ, ನಾನು ಬರೀ ಅಭ್ಯರ್ಥಿ ಅಷ್ಟೇ.
ಅಲ್ಲಿ ಹೋಗಿ ನೀವು ಅವ್ರ ಸಹಕಾರನ ಕೇಳ್ಬೋದು.
ಸಹಕಾರ ಖಂಡಿತವಾಗ್ಲೂ ಕೇಳ್ತೀನಿ. ಅಷ್ಟೇ ಅಲ್ಲ, ಮುಳಬಾಗಿಲು ತಾಲೂಕಿನಲ್ಲಿ ಬಹಳಷ್ಟು ನಮ್ಮ ಜನಾಂಗದವರು ಇರೋದ್ರಿಂದ ಅವರ ಆಶೀರ್ವಾದ ನನಗಿದೆ.
ಅಲ್ಲ, ಇಲ್ಲಿ ಒಂದೇ ಜನಾಂಗ ಅಂತ ಬರಲ್ಲ. ನೀವ್ಯಾವ ಹೇಳ್ದಂಗೆ ಈಗ ಇದು ಪರಿಶಿಷ್ಟ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಪರಿಶಿಷ್ಟರೇ ಮತ ಹಾಕಿದ್ರೆ ಗೆಲ್ಲಕ್ಕಾಗಲ್ಲ, ಎಲ್ಲ
ಅಲ್ಲಲ್ಲ, ನಾನು ಹೇಳೋದು ಹೌದು, ಆಗಲ್ಲ,
ಎಲ್ಲ
ಜಾತಿಯವರು ಬರಬೇಕು.
ಎಲ್ಲರೂ ಬೇಕು.
ನಿಜ.
ಇದು ನಮ್ಮದೇನಂದ್ರೆ ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ,
ಹೌದು.
ಶಾಂತಿ ತೋಟ.
ನಾವೆಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಂಗಿದ್ದಾಗ ಮಾತ್ರನೇ ಇಲ್ಲಿ ಒಬ್ಬ ನಾಯಕ ಹುಟ್ಟುತ್ತಾನೆ.
ಹೌದು.
ಹೌದು.
ನಾನು ಅಲ್ಲಿ ಸಮೃದ್ಧಿ ಮಂಜುನಾಥ್ ಅವರು ಒಬ್ಬರನ್ನ ಭೇಟಿ ಮಾಡಲಿಲ್ಲ ಅಷ್ಟೇ, ಮಿಕ್ಕ ಎಲ್ಲ ಕೌನ್ಸಿಲರ್ಸ್ನ, ಪಬ್ಲಿಕ್ನ ನಾನು ಭೇಟಿ ಮಾಡಿದ್ದೀನಿ. ನನಗೆ ಅಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಅಲ್ಲಿಂದ ಲೀಡರ್ಸ್ನೆಲ್ಲ ಭೇಟಿ ಮಾಡಿದ್ದೀನಿ ನಾನು.
ಲೀಡರ್ಸ್, ಚೇರ್ಮನ್ಸು.
ಅಕ್ಕ, ಈಗ ಒಡನಾಟ ಅಂದರೆ 8 ಕ್ಷೇತ್ರದಲ್ಲೂ ನೀವು ಸಂಚಾರ
ಚೆನ್ನಾಗಿದೆ.
ಹಾಂ, ಹೌದು
ಮಾಡ್ತಾ ಇದ್ದೀರಾ ಪ್ರತಿನಿತ್ಯ.
ಹೌದು ಹೌದು ಹೌದು.
ಹೌದು.
ಏನು ಆ ಭಾಗದ ನಾಯಕರಿದ್ದಾರೆ, ಮುಖಂಡರಿದ್ದಾರೆ, ಅವ್ರನ್ನೆಲ್ಲ ಭೇಟಿ ಮಾಡಿ.
ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ದೀನಿ, ಮಾತಾಡ್ತಾ ಇದ್ದೀನಿ.
ಅಕ್ಕ, ಈಗ ರೇಸಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ, ನಿಮ್ಗೆ ಅನಿಸಿಕೆ ಏನು ಅನಿಸ್ತೈತೆ?
ಇದ್ದಾರೆ. ನನಗೆ ಟಿಕೆಟ್ ಸಿಕ್ಕತ್ತೆ ಅನಿಸುತ್ತೆ.
ಅಲ್ಲ, ರೇಸಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ.
ರೈಸ್ ಇದ್ರೂ ಜಾಸ್ತಿ ಜನ ಇದ್ದಾರೆ.
ಹಾಂ
ಇದು ಕೇಳೋದು ಎಲ್ಲರ ಹಕ್ಕು.
ಹಾಂ
ಪ್ರತಿಯೊಬ್ಬರೂ ಆಕಾಂಕ್ಷಿಗಳಿದ್ದಾರೆ. 35 ವರ್ಷದಿಂದ ಇದು ಏಕಮುಖವಾಗಿ ಇದನ್ನು ಬಿಟ್ಬಿಟ್ಟಿದ್ರು, ಇದು ಒಂದೇ ಕಡೆ ಹೋಗ್ತಾ ಇತ್ತು.
ಹ್ಞೂ ಹ್ಞೂ
ಈಗ ಆಕಾಂಕ್ಷಿಗಳು ಹುಟ್ಕೊಂಡಿದ್ದಾರೆ ಹೆಚ್ಚು ಹೆಚ್ಚು.
ಹ್ಞೂ
ನೋಡೋಣ, ಪಕ್ಷ ಯಾರನ್ನು ಗುರುತಿಸುತ್ತೋ, ಯಾರ ಸೇವೆಯನ್ನು.
ಬಹುಶಃ ಪಕ್ಷ ನೀವು ಒಂದು ವೇಳೆ 90% ನಿಮ್ಮನ್ನೇ ಗುರುತಿಸಿ ಶಾಂತಕುಮಾರ್ ಅವರೇ ನಿಮಗೆ ಟಿಕೆಟ್ ಕೊಟ್ಟಿದ್ರೆ ನೀವು ಮಾಡಿ, ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದಾಗ ನಿಮ್ಮನ್ನು ಇಲ್ಲಿ ಘಟಾನುಘಟಿ ನಾಯಕರು ಬಂದು ಇಲ್ಲಿ ನಿಮಗೆ ಪ್ರಚಾರ ಮಾಡೋಂಥ ಎಲ್ಲ ಲಕ್ಷಣಗಳು ಇದೆ.
ಹ್ಞೂ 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 ಎಲ್ಲ ಲಕ್ಷಣಗಳೂ ಇದೆ, ಎಲ್ಲ ಸಾಧ್ಯತೆಗಳೂ ಇದೆ, ಎಲ್ಲ ಸಾಧ್ಯತೆಗಳೂ ಇದೆ, ಬರ್ತಾರೆ.
ಯಾಕಂದರೆ ಪ್ರಚಾರಕ್ಕೆ ಬರಲೇಬೇಕು. ಆ ಒಂದು ಹೊಸ ಅಲೆ ಸೃಷ್ಟಿ ಮಾಡ್ತಾ ಇದ್ದಾರೆ ನೀವು.
ಹಾಂ, ಖಂಡಿತವಾಗ್ಲು ಖಂಡಿತವಾಗ್ಲು ವಿಭಿನ್ನ ರೀತಿಯಲ್ಲಿರುತ್ತೆ ನನ್ನ ಪ್ರಚಾರದ ವೈಖರಿ ಈ ಸಾರಿ.
ಹ್ಞೂ
ನಾನು ಎಲ್ಲ ಶಾಸಕರನ್ನ, ಮಾಜಿ ಶಾಸಕರುಗಳನ್ನ, ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಸೋತವ್ರು ಇರ್ಬೋದು, ಗೆದ್ದವ್ರು ಇರ್ಬೋದು, ಎಲ್ಲರನ್ನೂ ನಾನು ಒಟ್ಟಿಗೆ ತಗೊಂಡು ಹೋಗೋ ಪ್ರಯತ್ನ.
ಅಕ್ಕ, ಈಗ ನಂದು ಒಂದು ಕೊನೆಯ ಪ್ರಶ್ನೆ.
ಹೇಳಿ.
ಚುನಾವಣಾ ತಂತ್ರಗಾರಿಕೆ BJP ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಏನಪ್ಪ ಅಂದರೆ, ಈಗ ಜನವರಿ 22ಕ್ಕೆ ರಾಮ ಮಂದಿರ ಏನಿದೆಯೋ ಆ ರಾಮ ಮಂದಿರ ಉದ್ಘಾಟನೆಯಲ್ಲೇ ಕಾಂಗ್ರೆಸ್ ಕೊಚ್ಚಿ ಹೋಗುತ್ತೆ ಅಂತ ನಮ್ಮ ಗ್ರಾಮೀಣ ಭಾಗದಲ್ಲಿ ಹೇಳ್ತಾ ಇದ್ದಾರೆ.
ಹ್ಞೂ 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 ನಾನು ಹೇಳ್ತಾ ಇದ್ದೀನಿ, ಇದು BJPಗೆ ರಿವರ್ಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಅದು ಯಾಕಂದರೆ ಈಗ ನಾನು ಗಮನಿಸ್ದಂಗೆ ನೀವು ಯಾರೇ ಇದು ಮಾಡಲಿ, 70 ವರ್ಷಗಳಲ್ಲಿ ಮಾಡದಿದ್ದಂಥ ಒಂದು ರಾಮ ಮಂದಿರನ ಮೋದಿ ಕಟ್ಟಿದರು, ಮೋದಿ ಕಟ್ಟಿದ್ದಾರೆ ಅಂತ ಹೇಳ್ಕೊಂತಾನೆ ಬರ್ತಾ ಇದ್ದಾರೆ.
ಹ್ಞೂ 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 ಸುಳ್ಳು ಅವ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ.
ಈಗ ಅದಕ್ಕೆ ಪರ್ಯಾಯವಾಗಿ 22 ತರುವಾಯ 22 ಲೋಕಾರ್ಪಣೆ ಆದಮೇಲೆ ಕೆಲವೊಂದು ರೈಲುಗಳನ್ನ ಕೂಡ ಉಚಿತವಾಗಿ ಬಿಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಹೊಸ ಹೊಸ ಪ್ಯಾಕೇಜ್ಗಳನ್ನ ಕೊಡ್ತಾ ಇದ್ದಾರೆ ರಾಮ ಮಂದಿರ ನೋಡಿ ಅಂತ.
ಹ್ಞೂ ಇದೆಲ್ಲನೂ ಎಲೆಕ್ಷನ್ ಗಿಮಿಕ್ಸ್.
ಈ ರಾಮ ಮಂದಿರದ ಭೀತಿ ನಿಮ್ಗೇನಾದರೂ ಆಗ್ತಾ ಇದೆಯಾ?
ರಾಮ ಮಂದಿರದ ಭೀತಿ ಖಂಡಿತವಾಗ್ಲೂ ನನಗಾಗ್ತಾ ಇಲ್ಲ, ಅದಕ್ಕಿಂತ ಹೆಚ್ಚಾಗಿ ಸಂತೋಷ ಆಗ್ತಾ ಇದೆ. ಯಾಕಂತಂದರೆ ಅವರು ಅವ್ರ ಗುಂಡಿನ ಅವರೇ ತೋಡ್ಕೋತಾ ಇದ್ದಾರೆ. ಈ ರಾಮ ಮಂದಿರ ಇದರಿಂದ ಅವರಿಗೆ ಅನುಕೂಲ ಆಗೋದಕ್ಕಿಂತಲೂ ಅನಾನುಕೂಲನೇ ಜಾಸ್ತಿ ಆಗ್ತಾ ಇದೆ BJP ಅವರಿಗೆ. ಅವರ ಒಂದು ಲೂಸ್ ಟಾಕ್ಸ್ ಇರ್ಬೋದು, ಏನು ಹೇಳಿಕೆಗಳು ಕೊಡ್ತಾ ಇದ್ದಾರೆ,
ಇಲ್ಲ, ಅವರು ಭರವಸೆಗಳು ಅವರು ನಿರೀಕ್ಷೆ ಮೀರ್ದಂಗೆ ಭರವಸೆಗಳು ಈಡೇರಿಲ್ಲ.
ಈಡೇರಿಲ್ಲ ಒಂದು.
ಯಾಕಂದರೆ 10 ವರ್ಷಗಳ ನಿರಂತರ ಆಡಳಿತದಲ್ಲಿ ಅವರು ಕೊಟ್ಟಂಥ ತೊಂದರೆಗಳು ಸಾಮಾನ್ಯ ಜನಕ್ಕೆ ರೋಸೋಗಿದ್ದಾರೆ.
ಹ್ಞೂ ಅಲ್ವಾ, ರೋಸ್ ಹೋಗಿದ್ದಾರೆ.
ಆದರೆ ಈಗ ಒಂದು ಅವ್ರು ಹೇಳ್ತಾರದೇನಪ್ಪ ಅಂದರೆ, ಈ ಅಲ್ಲಲ್ಲ ತರಾತುರಿ ಇರಲಿ, ಈಗ ಅವ್ರು ಒಂದೇ ಜಪ, ರಾಮ ಮಂದಿರ ಜಪ ಮಾಡ್ತಾರೆ.
ಜೊತೆಗೆ ತರಾತುರಿನಲ್ಲಿ ಈಗ ರಾಮ ಮಂದಿರನ ಹ್ಞೂ ಹ್ಞೂ ಮಾಡ್ತಾ ಇದ್ದಾರೆ.
ನೀವು ಯಾರು ಜಪ ಮಾಡ್ತಾರೆ?
ನಾವು ಯಾರ ಜಪನೂ ಇಲ್ಲ, ನಾವು ದೇಶದ ಅಭಿವೃದ್ಧಿ ಜಪ ಮಾಡ್ತಾ ಇದ್ದೀವಿ. ನಾವು ರಾಮನ ಹೆಸರಿನಲ್ಲಿ ಹೋಗ್ತಾ ಇಲ್ಲ ಎಲೆಕ್ಷನ್ಗೆ, ನಾವು ದೇಶದ ಅಭಿವೃದ್ಧಿಗೆ ನಮ್ಮ ಪ್ರಣಾಳಿಕೆಗಳು.
1986ರಲ್ಲಿ ಬಾಬರಿ ಮಸೀದಿ ಒಡೆದಾಗೂ ಅವರು ಜಪ ಮಾಡಿದ ರಾಮ ಮಂದಿರ.
ಹೌದು, ಹ್ಞೂ ರಾಮ ಮಂದಿರ. ಆದರೆ ಆವಾಗ ಹ್ಞೂ ಹ್ಞೂ
ಅಂದ್ರೆ ಡಿಸೆಂಬರ್ 6 ಏನು ಕರಾಳ ದಿನ ನಮ್ಮ ಅಲ್ಪಸಂಖ್ಯಾತರ ಆಚರಣೆ ಮಾಡ್ತಾರೋ, 1986ರಲ್ಲಿ ಅಂದಿನ ರಾಜೀವ್ ಗಾಂಧಿ ಅವರು ಇದ್ದಾಗ ಕೂಡ ಅವ್ರು ಮಾಡಿದ್ದೇ ರಾಮ ಮಂದಿರ.
ಹ್ಞೂ ಹ್ಞೂ
ಈಗಲೂ ಮಾಡ್ತಾರೋದು ರಾಮ ಮಂದಿರ. ಇದರಿಂದ ನಿಮ್ಗೇನು ತೊಂದರೆ ಆಗ್ತಲ್ಲ
ನಮಗೇನು ತೊಂದರೆ ಇಲ್ಲ, ಬದಲಿಗೆ ನಮ್ಗೆ ಅನುಕೂಲನೇ ಇದರಿಂದ.
ಅಕ್ಕ? ಒಳ್ಳೇದಾಗಲಿ, ಟಿಕೆಟ್ ನಿಮಗೆ ಸಿಗಲಿ, ಗೆದ್ದು ಬನ್ನಿ, ಒಳ್ಳೇದಾಗಲಿ, ಜೊತೆಗೆ ಎಲ್ಲರ ಸಹಕಾರನೂ ಇರಲಿ.
ಹಾಂ, thank you, thank you so. ಹ್ಞೂ ನಿಮ್ಮೆಲ್ಲರ ಸಹಕಾರ ನನಗಿದ್ರೆ ಖಂಡಿತ ಗೆದ್ದು ಬರ್ತೀನಿ. ಹ್ಞೂ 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 ಹಾಂ,
2024 ಮೇ ನಂತರ ನಿಮ್ಮನ್ನು ನಾವು ಕೋಲಾರದಲ್ಲಿ ನೋಡಬಾರ್ದು, ಸಂಸತ್ ಭವನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನೋಡ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಶಾಂತಕುಮಾರಿ ಅಕ್ಕವರ ಏನು ಈ ಒಂದು ಭರವಸೆಯ ನುಡಿಗಳು ಅವ್ರನ್ನ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಾ ಇದೆ.
ನಮಸ್ಕಾರ,
ಆದಷ್ಟು ಅಕ್ಕ ಅವ್ರಿಗೆ ಟಿಕೆಟ್ ಸಿಗಲಿ ಅಂತ ನಾನು ಮುಂಚೂಣಿ ನಾಯಕರಲ್ಲಿ ಕೂಡ ಈ ಒಂದು ವಿಡಿಯೋ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಅಕ್ಕ ಅವರಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅಂದರೆ ಕೋಲಾರ ಅತಿ ಸೂಕ್ಷ್ಮ ಕೇಂದ್ರ. ಸೂಕ್ಷ್ಮ ಕೇಂದ್ರ ಏನಪ್ಪ ಅಂದರೆ ಇದು ಮತದಾರರ ನಾಡಿಮಿಡಿತ ಅರಿಯೋಕ್ಕಾಗದಿದ್ದಂಥ ಸೂಕ್ಷ್ಮ ಕೇಂದ್ರ. ಕೊನೆಯ ಬಾರಿ ಏನು ಬದಲಾವಣೆ ಆಗ್ಬೋದು, ಏನು ತಂತ್ರಗಾರಿಕೆ ಮಾಡಿದರೆ ಗೆಲ್ಬೋದು ಅನ್ನೋದು ಕೋಲಾರದಲ್ಲಿ ಈಗ ಸಾಕಷ್ಟು ಕುತೂಹಲಗಳಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅಕ್ಕವರ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.
ನಮಸ್ಕಾರ.